ರಾಮ ಯಾಕೆ ಈ ಲೋಕದಲ್ಲಿ ಅವತಾರವನ್ನು ಎತ್ತಿ ಬಂದ ಎಂಬ ಹಾಗೆ ಹೇಳುವುದಕ್ಕೆ ನಮಗೆ ಬಹಳ ಸುಲಭವಾಯಿತು. ಶ್ರೀರಾಮಚಂದ್ರಮ ಹುಟ್ಟುವುದಕ್ಕಿಂತ ಮೊದಲೇ ರಾಮನಾಮದ ಹುಟ್ಟಾಗಿತ್ತಂತೆ.
ಹೌದಲ್ಲ?
ಆ ರಾಮನಾಮಕ್ಕೆ ಸಾಕಾರ ರೂಪವಾಗಿ ಆವಿರ್ಭಾವವನ್ನು ಹೊಂದಿದವರು ರಾಮದೇವರು. ಅಂತಹ ನಿನ್ನ ರಾಮನಲ್ಲಿ ಏನು ಕಲಿತಾನ? ಅವನ ಕಲಿತನದ ಬಗ್ಗೆ ಹೇಳುವುದಕ್ಕೆ ಹೊರಟ್ರೆ ನಮಗೆ ಸಮಯ ಸಾಕಾಗ್ಲಿಕ್ಕಿಲ್ಲ ಪುಟ್ಟಣ್ಣ.
ಹೌದಾ?
ಹೌದೌದು. ಆ ಸಮಯದ ವ್ಯಾಪ್ತಿಯ ಒಳಗೆ ನಾವು ಹೇಳಬೇಕು ಅಂತಾದ್ರೆ ಸೂಚ್ಯವಾಗಿ ಹೇಳ್ತೇನೆ.
ಕೆಲವು ವಾಕ್ಯಗಳಲ್ಲಿ ಹೇಳು.
ಕಲಿಗವ ಕಾಲಾಂತಕ ಯಾರು?
ಅಂದ್ರೆ
ಕಾಲಾಂತಕ ಸದೃಶ ಯಾರು ಅಂತ ಕೇಳಿದ್ರೆ ವರ್ತಮಾನ ಕಾಲದಲ್ಲಿ ವಿರೋಧಿಗಳಿಗೆ ರಾಮ. ರಾಮನ ಮುಂದೆ ನಾನು ಕಲಿ, ನಾನು ವೀರ, ನಾನು ಶೂರ, ನಾನು ಧೀರ ಎಂಬ ಹಾಗೆ ಎದೆ ಉಬ್ಬಿಸಿ ಯಾರೆಲ್ಲ ಬಂದ್ರು ಅಂತಹ ಕಲಿಗಳಿಗೆ ಕಾಲಾಂತಕ ಸ್ವರೂಪನಾಗಿಯೇ ಕಾಣಿಸಿಕೊಂಡವ ಶ್ರೀರಾಮಚಂದ್ರಮ. ಕೆಲವು ಉದಾಹರಣೆ ಕೊಡ್ತೇನೆ. ಸಣ್ಣ ಪ್ರಾಯದಲ್ಲಿರುವಂತಹ ಸಂದರ್ಭ, ಯಜ್ಞ ಸಂರಕ್ಷಣೆಗೆ ಬೇಕಾಗಿ ವಿಶ್ವಾಮಿತ್ರರು ಅಯೋಧ್ಯೆಗೆ ಬಂದು ದಶರಥನಲ್ಲಿ ರಾಮದೇವರನ್ನು ಕಳುಹಿಸಿಕೊಡು ಎಂಬ ಹಾಗೆ ಹೇಳಿದಾಗ ವಸಿಷ್ಠರ ಮಾತಿನಂತೆ ಕಳುಹಿಸಿಕೊಟ್ಟ. ರಾಮ ಲಕ್ಷ್ಮಣರನ್ನು ಕರೆದುಕೊಂಡು ವಿಶ್ವಾಮಿತ್ರರು ಯಜ್ಞ ಸಂರಕ್ಷಣೆಗೆ ಹೋದರು. ಮೊದಲಾಗಿ ಸಿಕ್ಕಿದ್ದು ನಾವು ಕಲಿಗಳು ಎಂಬ ಹಾಗೆ ಎದೆಯುಬ್ಬಿಸಿ ಬಂದಂತಹ ತಾಟಕಿಯೋ, ಸುಬಾಹು, ಮಾರೀಚ ಅವರೆಲ್ಲ ರಾಮದೇವರಲ್ಲಿ ಯುದ್ಧಕ್ಕೆ ಬಂದಾಗ ಅಂತವರನ್ನೆಲ್ಲ ಮಡುಹಿದ ಮಾನವಾಸ್ತ್ರದಿಂದಲೇ ಮಾರೀಚನನ್ನು ದ್ವೀಪಾಂತರಕ್ಕೆ ಹಾರಿಸಿದ. ಇದು ಸಾಕಲ್ವ ರಾಮನ ಕಲಿತನ ಏನು ಅನ್ನುವುದನ್ನು ನಾವು ನೋಡುವುದಕ್ಕೆ. ಆಮೇಲೆ ಪಿತೃವಚನ ಅನುಲ್ಲಂಘನೀಯಂ ಅನ್ನುವಂತಹ ಸಂತವಾಣಿಯನ್ನು ಒಪ್ಪಿಕೊಂಡಂತಹ ರಾಮದೇವರು ಅಪ್ಪಯ್ಯ ಕೊಟ್ಟಂತಹ ಮಾತನ್ನು ಉಳಿಸುವುದಕ್ಕೆ ಬೇಕಾಗಿ ವನವಾಸ ದೀಕ್ಷೆಯನ್ನು ಕೈಗೊಂಡ. ವನವಾಸದ ಸಮಯದಲ್ಲಿ ಅಲ್ಲಿಯೂ ಕೂಡ ಕೆಲವೆಲ್ಲ ರಕ್ಕಸರು ಅವರಿಗೆ ಎದುರಾಗಿ ಬಂದರು. ಶೂರ್ಪನಖೆಯೋ ಅಥವಾ ಕರದೂಷಣರೋ ಮೊದಲಾದಂತಹ ರಕ್ಕಸರು, ಒಂದಲ್ಲ ಎರಡಲ್ಲ ಜನಸ್ಥಾನದಲ್ಲಿ 14,000 ಮಂದಿ ರಕ್ಕಸರು ಶೂರ್ಪನಖೆಯ ನಾಸಚ್ಛೇದವನ್ನು ಮಾಡಿದಂತಹ ಪ್ರತೀಕಾರವನ್ನು ತೀರಿಸುವುದಕ್ಕೆ ಬಂದಂತಹ ಸಂದರ್ಭದಲ್ಲಿ ಸರಿಯಾಗಿ ಕೇಳು, 14,000 ರಕ್ಕಸರು ಒಂದು ಕಡೆಯಲ್ಲಿ, ರಾಮದೇವರು ಒಂದು ಕಡೆಯಲ್ಲಿ ಎತ್ತಿದ ಕೋದಂಡವನ್ನು ಇಳಿಸುವುದರ ಮೊದಲು 14,000 ಮಂದಿ ರಕ್ಕಸರ ತಲೆಯನ್ನೇ ಕಡಿದ. ಅದೊಂದು ಸಾಕು ರಾಮನ ಕಲಿತನ ಏನು ಅನ್ನುವುದನ್ನು ತೋರಿಸುವುದಕ್ಕೆ. ಆಮೇಲೆ ಸೀತಾಪಹಾರವಾಯಿತು. ಲಂಕೆಯನ್ನು ಪ್ರವೇಶ ಮಾಡಿದ ರಾಮಚಂದ್ರಮ. ಲಂಕೆಯಲ್ಲಿ ಅವನಿಗೆ ಎದುರಾದವರು ಕೆಲವಾರು ಮಂದಿಗಳು, ದೇವಾಂತಕ, ನರಾಂತಕ, ಆಮೇಲೆ ಕುಂಭಕರ್ಣ, ಮಕರಾಕ್ಷ, ವಿರೂಪಾಕ್ಷ, ಮತ್ತೆ ರಾವಣ, ಇಂದ್ರಜಿತ್ತು ಮೊದಲಾದಂತಹ ರಕ್ಕಸರು. ಅವನಲ್ಲಿ ನಾವು ಕಲಿಗಳು ಎಂಬ ಹಾಗೆ ಎದೆಯುಬ್ಬಿಸಿ ಬಂದರು. ಅಂತಹ ರಾವಣ ಕುಂಭಕರ್ಣಾದಿಗಳನ್ನು ತರಿಯುವುದರ ಮೂಲಕವಾಗಿ ತಾನೇನು ಅನ್ನುವುದನ್ನು ತೋರಿಸಿಕೊಟ್ಟಿದ್ದಾನೆ. ಅಂತಹ ದಶಶಿರ ಕುಂಭ ಶವನರನ್ನು ತರಿದಂತಹ ರಾಮನ ಕಲಿತನದ ಬಗ್ಗೆ ನೀನೇನು ಬಲ್ಲೆ ಹೇಳು.
ಅರಿತಿಗೆ ಅರಿತಿಗೆ
ಅರಿತಿದ್ದೀಯಾ?
ಕಲನೈ ಬಿರುತಿಕ ಸೆಕೆಯನು.
ತೊರೆದರೆ ನಾಚಿಕೆಯ
ತೊರೆದರೆ ನಾಚಿಕೆಯ.
ಆ ಆ ಆ
ಅರೆತಿವೆ
ಅರೆ
ಕೊಳನೈರಿರುತ್ತಿಗ
ಸತಿಯ ತೊರೆದರೆ ನಾಚಿಕೆಯ
ತೊರೆದರೆ ನಾಚಿಕೆಯ.
ತೊರೆದರೆ ನಾಚಿಕೆಯ.
ಹೊರತಲ್ಲಿಗನವ ಏತಗೆ ಹೊಗಳುವೆ?
ಓ
ಹೊರತಲ್ಲಿಗನವನ ಯಾತಗೆ
ಹೊಗಳುವೆ ದರೆಯೊಳು ಅಪಹಾಸವ.
ನರೆಯೊಳೆ ಅಪಹಾಸವ.
ಅಯ್ಯ, ರಾಮನ ಕುರಿತಾಗಿ ನಿನ್ನ ಬುದ್ಧಿಗೆ ಏನು ನೀನು ತಿಳಿದಿದ್ದೀಯೋ ಅದನ್ನು ನೀನು ಹೇಳಿರುವೆ.
ಲೋಕ ಒಪ್ಪಿಕೊಂಡದ್ದನ್ನು ನಾನು ಹೇಳಿರುವೆ.
ಖರದೂಷಣರನ್ನು ಕೊಂದ ವಿಷಯವೋ, ತಾಟಕಿ ಮಾರೀಚರನ್ನು ಕೊಂದು ಯಜ್ಞ ಸಂರಕ್ಷಣೆ ಮಾಡಿದ ವಿಷಯವೋ ನನ್ನ ಆಕ್ಷೇಪ ಇಲ್ಲ.
ಆ ಆ ಆ
ತಾಟಕಿಯಂತಹ ಕಾಡು ಮನುಷ್ಯರನ್ನು ಕೊಂದುದರಲ್ಲಿ ಉತ್ಪ್ರೇಕ್ಷೆ ಏನೂ ಇಲ್ಲ.
ಆ ಆ ಆದ್ರೆ ಅವಳನ್ನು ಬರೇ ಕಾಡು ಮನುಷ್ಯಳು ಅಂತ ಹೇಳಲಿಕ್ಕಿಲ್ಲ.
ಅಷ್ಟರಲ್ಲಿಯೂ
ಅವಳ ಬಲ ಏನು ಅಂತ ಗೊತ್ತಲ್ಲ ಅಲ್ಲಿ.
ಏನು ಬಲ?
ಅಯ್ಯೋ, ಸಾವಿರಾನೆಯ ಬಲವನ್ನು ಹೊಂದಿದವಳು.
ಶಸ್ತ್ರಾಭ್ಯಾಸ ಮಾಡಿದವರು ಅಷ್ಟನ್ನು ಮಾಡುವುದರಲ್ಲಿ ಏನೇನು ತಪ್ಪಿಲ್ಲ.
ಆ
ಆದರೆ ಹೆಣ್ಣೊಬ್ಬಳ ಕರ್ಣನಾಸಾಚ್ಛೇದನ ಉಂಟಲ್ಲ, ಅದಕ್ಕಿಂತ ದೊಡ್ಡ ಅಪಹಾಸ್ಯ ಇನ್ನೊಂದಿಲ್ಲ.
ಆ ಅದೇನು ಅಪಹಾಸ್ಯ ಆಗುದಾಗಿ
ಎಲ್ಲಾದರೂ ಉಂಟೆ?
ಉಂಟು.
ಹೆಣ್ಮಕ್ಕಳಿಗೆ ಮೂಗು, ಮೊಲೆ, ಕರ್ಣ ಇದು ಅವಶ್ಯಕ.
ಆ ಆ
ಒಂದು ಅಂಗ ಇಲ್ಲದೆ ಇದ್ದರೂ ಅವಳಿಗೆ ಬೆಲೆ ಇಲ್ಲ ಊರಲ್ಲಿ.
ಆ
ಆದ ಕಾರಣ ಅಂತಹ ಶೂರ್ಪಣಕ್ಕೆ ಕರ್ಣನಾಸಾಚ್ಛೇದನವನ್ನು ಮಾಡಿದ್ದರಲ್ಲಿ ಹೆಗ್ಗಳಿಕೆ ಹೇಳಿಕೊಳ್ಳುವಂತಹದ್ದು ಏನೂ ಇಲ್ಲ.
ಆ ಪುರುಷಾತಿಕ್ರಮಣ ಮಾಡಿದವಳನ್ನು ಹೆಣ್ಣು ಅಂತ ನಮ್ಮ ಲೋಕ ಒಪ್ಪಿಕೊಳ್ಳುವುದು ಇಲ್ಲ. ಹೆಣ್ಣು ತಿರುಗಿ ಕೆಟ್ಟಳು, ಗಂಡ ಕೂತು ಕೆಟ್ಟ ಅಂತ ಒಂದು ಮಾತೇ ಉಂಟು.
ಹ
ಕೂತುಕೊಳ್ಬೇಕಾದಂತಹ ಹೆಣ್ಣು ಸ್ವಇಚ್ಛೆಯಿಂದ ತಿರುಗಿ ಕಂಡ ಕಂಡ ಪುರುಷರ ಮೇಲೆಲ್ಲ ಪುರುಷಾತಿಕ್ರಮಣ ಮಾಡಿದಾಗ ಹೆಣ್ಣನ್ನು ಕೊಲ್ಲಬಾರದು ಅನ್ನುವಂತಹ ರಾಜನೀತಿಯನ್ನು ಒಪ್ಪಿ ಇನ್ನವಳಿಂತಹ ತಿಥಿಯನ್ನು ಮಾಡಬಾರದು ಎಂಬ ಕಾರಣಕ್ಕಾಗಿ ಕಿವಿ ಮೂಗನ್ನು ಕತ್ತರಿಸಿದುದು ಹೌದು, ಅದು ಅಪರಾಧ ಅಂತ ಕಾಣುವುದಿಲ್ಲ.
ಹ ಹ ಹ
ರಾಮದೇವರ ಆದರ್ಶ ಅಂತ ಎಲ್ಲರೂ ಒಪ್ಪಿದ್ದಾರೆ.
ಖರದೂಷಣ ತ್ರಿಶಿರರ ವಧೆಯಾದ ಮೇಲೆ ಶೂರ್ಪಣಕ್ಕೆ ಲಂಕೆಗೆ ಹೋಗಿ ದೂರಿಟ್ಟಳು.
ಹೌದು.
ಪರಿಣಾಮವಾಗಿ ದಶಶಿರ ಸೀತೆಯನ್ನು ಅಪಹರಿಸಿದ.
ಅದು ನಾಚಿಕೆ ಕೆಡು.
ನೀನು ಹೇಳುತ್ತೀ ಶ್ರೀರಾಮ ಅಂತವ ಇಂಥವ ಎನ್ನುವ ಹಾಗೆ ಯಜ್ಞ ಸಂರಕ್ಷಣೆಯನ್ನು ಬಿಲ್ಲನ್ನು ಹೆದೆಯೇರಿಸಿದಂತಹ ರೀತಿಯ ಖರದೂಷಣರು ಕೊಂದಂತಹ ಪರಿಯ ಇಂತಹ ನೀನು ಹೇಳುವ ಶ್ರೀರಾಮನಿಗೆ ಆಶ್ರಮದ ಬಳಿಯಲ್ಲಿ ಸುಳಿದಾಡುವಂತಹ ಜಿಂಕೆ ಕಪಟ ಎನ್ನುವುದು ಗೊತ್ತಾಗದೇ ಹೋಯಿತು ಒಂದು.
ಹಾ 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 ರಾಮನಿಗೆ ಗೊತ್ತಾಗಿದೆ.
ಹೆಂಡತಿಯನ್ನು ಅಪಹರಿಸಿದ್ದನ್ನು ತಿಳಿಯದೇ ಹೋದದ್ದು ಎರಡನೆಯದು.
ಹಾ
ಆಮೇಲೆ ಅಪಹರಿಸಲ್ಪಟ್ಟಂತಹ ಸೀತೆಯನ್ನು ಮರಳಿ ತರುವುದಕ್ಕಾಗಿ ರಾವಣ ಕೊಂಬ ಶ್ರವಣರನ್ನು ವಧಿಸಿದ.
ಹಾ ಹಾ
ಯಾರ್ಯಾರ ಹೆಂಡತಿಯರನ್ನು ಪೋಷಿಸುವುದಕ್ಕೋ ರಕ್ಷಿಸುವುದಕ್ಕೋ ರಾಮ ಮಾಡಿದಂತಹ ಕೆಲಸ ಅಲ್ಲ.
ಹಾ ಹಾ
ಒಬ್ಬಳಕ್ಕೆ ಸತಿಗೆ ಪತಿಯಾಗಿ ತಾನೇನನ್ನ ಸಗಬೇಕು, ಅದನ್ನು ಅವ ಮಾಡಿದ್ದಾನೆ, ಮಾಡಬೇಕು, ಮಾಡತಕ್ಕದ್ದು. ಅದಕ್ಕಾಗಿ ರಾವಣನನ್ನು ಕೊಂದಿದ್ದಾನೆ. ಇದರಲ್ಲಿ ನೀನು ಹೇಳುವಂತಹ ಅತಿಶಯೋಕ್ತಿಯೊಂದು ಇಲ್ಲ. ಆಮೇಲೆ ರಾಮ ನಿಮ್ಮನ್ನು ಒಡಗೂಡಿಕೊಂಡು ಕೆಲಸವನ್ನು ಮಾಡಿದ.
ಹಾ ಹಾ ಹಾ
ಯಾಕೆ? ನಿಮಗೆ ಬುದ್ಧಿ ಇಲ್ಲ, ನಿಮ್ಮನ್ನು ಉಪಯೋಗಿಸಿಕೊಂಡ್ರೆ ಕೆಲಸ ಸುಲಭದಲ್ಲಿ ಆದೀತು.
ಹಾ ಬುದ್ಧಿ ಇಲ್ಲದವರು ಯಾವ ಕೆಲಸವೂ ಮಾಡುವುದಿಲ್ಲ.
ಯಾಕೆ? ದೂರದಲ್ಲಿರುವಂತಹ ಲಂಕೆಗೆ ಸೇತುವೆ ಕಟ್ಟಬೇಕಲ್ಲ, ಬಂಡೆ ಬೆಟ್ಟ ಹೊರಬೇಕಲ್ಲ, ಅದು ಸಹ ಅವರಿಂದ ಇಬ್ಬರಿಂದ ಸಾಧ್ಯ ಇಲ್ಲ.
ಹಾ ಹಾ ಹಾ
ಅದಕ್ಕಾಗಿ ನಿಮ್ಮನ್ನು ಉಪಯೋಗಿಸಿಕೊಂಡಿದ್ದಾರೆ.
ಹಾ
ರಾಮನ ಗುಣವನ್ನು ತಿಳಿಯಲಾಗದಂತಹ ನೀವು ರಾಮ ರಾಮ ಎನ್ನುವ ಹಾಗೆ ಭಜನೆ ಮಾಡ್ತಾ ಕೆಲಸ ಮಾಡಿದಿರಿ.
ಹಾ ಹಾ ಅದು ರಾಮ ರಾಮ ಅಂತ ಹೇಳಿದ್ರಿಂದಲೇ ಆ ಸೇತುವೆ ಆಯ್ತು, ಇಲ್ಲದಿದ್ರೆ ಆಗುತ್ತಿರ್ಲಿಲ್ಲ.
ಅವನಿಗೆ ಇಲ್ಲಿಂದ ಅಲ್ಲಿಗೆ ಹೋಗಲಿಕ್ಕೆ ಸುಲಭ ಆಯಿತು, ಸೇತುವೆ ಆಯಿತು ನಿಮ್ಮನ್ನು.
ಎಲ್ಲಿಯವರೆಗೆ ಕೇಳು, ಹಾಕಿದಂತಹ ಬಂಡೆ ಮೊದಲಾಗಿ ಮುಳುಗುವುದಕ್ಕೆ ಪ್ರಾರಂಭ ಮಾಡಿದಾಗ ಆ ಬಂಡೆ ಮೇಲೆ ನಾವು ಶ್ರೀರಾಮ ಜಯರಾಮ ಜಯ ಜಯರಾಮ ಅಂತ ಬರ್ತದೆ.
ಹಾ ಹ್ಮ್ ಹಾ ಈಗ
ಆಗ ತೇಲುವುದಕ್ಕೆ ಆರಂಭ, ಆಗ ಜಯರಾಮನ ಯೋಗ್ಯತೆ ಅಂತ ಗೊತ್ತಾಯ್ತು.
ಅಲ್ಲ, ಹೌದು, ಜಯರಾಮನ ಯೋಗ್ಯತೆ ನನಗೆ ಗೊತ್ತಾದದ್ದು ಹೇಗೆ ಗೊತ್ತಾ? ನಿಮ್ಮಲ್ಲಿ ಆ ಬಂಡೆಗಳನ್ನು ಹೊರಿಸಿ ಆದ ಮೇಲೆ ಅದನ್ನು ಇಡುವುದಕ್ಕೆ ಇರುವಂತಹ ಒಬ್ಬ ಕಪಿತಾನಲ್ಲ,
ರಾಮ ಹೇಳಿದ್ದಲ್ಲ, ಬಂಡೆ ಹೊತ್ತುಕೊಂಡು ಬಂದಿಂತ ರಾಮ ಹೇಳಿದ್ದಲ್ಲ, ಇದು ನಮ್ಮದು ಸ್ವಯೇಚ್ಛೆ.
ಮತ್ತೆ ಹಾ
ಈ ರಾಮದೇವರ ಸೇವೆ ಮಾಡುವುದು ಸ್ವಯಂ ಸೇವಕರು, ರಾಮ ಹೇಳಿ ಮಾಡುವುದಲ್ಲ. ರಾಮನ ಭಕ್ತರನ್ನು ಹೇಳುವುದೇ ರಾಮನ ಸ್ವಯಂ ಸೇವಕ.
ಆಗ್ಲಿ,
ಏನು ಸ್ವಯಂ ಸೇವಕರು? ತಾವೇ ನಾವೇ ಅವನ ಸೇವಕರು ಅಂತ ಒಪ್ಪಿಕೊಳ್ಳುವುದು ಸ್ವಯಂ ಸೇವಕ.
ಸರಿ, ನೀವು ಆ ಕೆಲಸ
ನೀನು ಆ ಕೆಲಸ ಮಾಡು, ರಾಮ ಹೇಳಲಿಲ್ಲ. ನೀನು ಪರ್ವತ ಹೊತ್ತುಕೊಂಡು ಬಾ, ರಾಮದೇವರು ಹೇಳಲಿಲ್ಲ.
ಹಾ
ನೀನು ಬಂಡೆಯನ್ನು ನೀರಲ್ಲಿ ಹಾಕು, ರಾಮದೇವರು ಹೇಳಲಿಲ್ಲ.
ಹ್ಮ್ ಹಾ ಹ್ಮ್ ನೀನು ಹಾಗೆ ಹೇಳಿದ್ರೆ ನನ್ನ ಕೈಯಲ್ಲಿ ಸಿಕ್ಕಿ ಬೀಳ್ತಿ.
ಸ್ವಯಂ ಸೇವಕರಾಗಿ ರಾಮನ ಸೇವೆಯನ್ನು ಮಾಡಿದ. ಹೇಗದು?
ಸುಗ್ರೀವನಲ್ಲಿ ಮಳೆಗಾಲ ಕಳೆದ ಕೂಡಲೇ ಹೇಳಿದನಂತೆ, ಹೋಗಿ ಕಪಿಗಳನ್ನೆಲ್ಲ ಸುಗ್ರೀವನನ್ನು ಬರುವುದಕ್ಕೆ ಹೇಳು ಅಂತ.
ಹಾ ಹೌದು.
ನೀನು ಹೇಳಿದೆಯಲ್ಲ, ರಾಮನ ಹೇಳಿದ್ದು, ರಾಮ ಹೇಳಿದ್ದೆಲ್ಲ ನಾವು ಮಾಡಿದ್ದು ಅಂತ.
ಹಾ ಹೌದು.
ಸುಗ್ರೀವನನ್ನು ಕಳೆದು ಎಚ್ಚರಿಕೆಯ ನುಡಿಯನ್ನಾಡಿದ್ದಾರೆ ಅಂತಾದ್ರೆ ಅವನ ಕಣ್ಸನ್ನೆ, ಅವನ ಮಾತು, ಅವನ ಸಂಸ್ಥೆ ನಿಮಗೆ ಅರ್ಥವಾಗಿದೆ ಅಂತ ಅರ್ಥ.
ಹಾ ಎಚ್ಚರಿಕೆ ಎಚ್ಚರಿಕೆ ಅಲ್ಲ ವೀರಮಣಿ.
ಹ
ರಾಮನಿಗೂ ಸುಗ್ರೀವನಿಗೂ ಸಖ್ಯಾದದು ಹೇಗೆ?
ಹೇಗೆ?
ತುಲ್ಯಾರಿ ಮಿತ್ರತ್ವ.
ಹಾ
ನಿನ್ನ ಮಿತ್ರರು ನನ್ನ ಮಿತ್ರರು, ನಿನ್ನ ಶತ್ರುಗಳು ನನ್ನ ಶತ್ರುಗಳು.
ಹ್ಮ್ ಹಾ
ನನ್ನ ಮಡದಿಯಾದ ರುಮೆಯನ್ನು ನೀನು ಬಿಡಿಸಿಕೊಟ್ರೆ ಕಪಿಗಳ ಜೊತೆಯಲ್ಲಿ ನಾವು ಕೂಡ ಬಂದು ರಾಮನಾದಂತಹ ನಿನ್ನ ಸೇವೆಯನ್ನು ಮಾಡಿ ಸೀತಾನ್ವೇಷಣೆ ಮಾಡುವುದಕ್ಕೆ ನಾವು ಸಹಾಯ ಮಾಡ್ತೇವೆ.
ಹ್ಮ್ ಹಾ ಹ್ಮ್ ಸೇತುವೆ ಬಂಧನದ ವಿಷಯದಲ್ಲಿ
ಮಳೆಗಾಲವನ್ನು ದಾಟಿ ನಾವು ಕಾರ್ಯೋನ್ಮುಖರಾಗುವಂತ ಹೇಳಿದ್ದು. ಮಳೆಗಾಲ ದಾಟಿದ ಮೇಲೂ
ಸುಗ್ರೀವ ಬರುವುದು ಕಾಣಲಿಲ್ಲ.
ಬರದೇ ಇದ್ದಾಗ ಹೋಗು ತಮ್ಮ ಕರ್ಕೊಂಡು ಬಾ ಅಂತ ರಾಮದೇವರು ಹೇಳಿದ್ದು ಹೌದು.
ಮಂಗಗಳು
ಹೋಗುವಂತಹ ಲಕ್ಷ್ಮಣ ದೇವರಿಗೆ ಕೋಪ ಬಂದ್ರು. ಅಲ್ಲಿರುವಂತಹ ತಾರೆ ಸಮಾಧಾನ ಪಡಿಸಿ, ಯಾಕೆ ವಿಳಂಬವಾಯಿತು, ಮಳೆಗಾಲದಲ್ಲಿ ಆಹಾರವನ್ನು ಹುಡುಕುತ್ತಾ ಹೋಗುವಂತಹ ಕಪಿಗಳನ್ನು ಸಂಘಟನೆ ಮಾಡುವುದಕ್ಕೆ ಸ್ವಲ್ಪ ಹೊತ್ತಾಯಿತು ಬಿಟ್ಟರೆ ರಾಮ ಸೇವೆ ಮಾಡುವಲ್ಲಿ ನಾವು ಹಿಂಜರಿಯುವುದಿಲ್ಲ, ನಾವು ಕಟಿಬದ್ಧರಾಗಿದ್ದೇವೆ ಅಂತ ಅವರೇ ಎಲ್ಲರನ್ನು ಕರೆಸಿಕೊಟ್ರು.
ಹಾಕಿದಂತಹ ಬಂಡೆಯ ಮೇಲೆ ಶ್ರೀರಾಮ ಅಂತ ಬರೆದ ಕಾರಣದಿಂದ ಅದು ತೇಲಿದ್ದಲ್ಲ.
ಮತ್ತೆ
ನಿಮ್ಮ ಪಂಗಡದಲ್ಲೇ ಇದ್ದಂತಹ ಕಪಿಯೊಬ್ಬ ಅಂತಹ ಸಾಮರ್ಥ್ಯವನ್ನು ಹೊಂದಿದ ಕಾರಣ ಆ ಬಂಡೆ ಮುಳುಗಲಿಲ್ಲ.
ನೋಡು, ಅಲ್ಲಲ್ಲ, ಅಂತಹ ಒಬ್ಬ ವ್ಯಕ್ತಿ ಇರುವುದು ಯಾರ ಪಕ್ಷದಲ್ಲಿ?
ಅದರಲ್ಲಿ ರಾಮನ ಹೆಸರು ಏನೂ ಇಲ್ಲ. ಯಾರ ಪಕ್ಷದಲ್ಲಿ?
ರಾಮನ ಪಕ್ಷದಲ್ಲಿ. ರಾಮನ ಪಕ್ಷದಲ್ಲಿ ಇರುವುದೆಲ್ಲರೂ ವರ ಪಡೆದವರೇ ಅಂತ ಅರ್ಥ. ಯಾರೆಲ್ಲ ರಾಮನ ವಿರೋಧಿಗಳು ಅವರೆಲ್ಲ ಶಾಪ ಹೊಂದಿದವರು ಅಂತಲೇ ಅರ್ಥ.
ಧರೆಯಲ್ಲಿ ನಾಚಿಕೆ ಮತ್ತು ಅಪಹಾಸ್ಯ ಇದೆರಡು ವಿಷಯಕ್ಕೆ ಬೆರಳೆತ್ತಿ ತೋರಿಸಬಹುದಾದಂತಹ ವ್ಯಕ್ತಿ ಯಾರು ಅಂತ ಕೇಳಿದರೆ ಅದು ಶ್ರೀರಾಮ.
ಹೇಳಿದ್ರೆ ಸಾಲದು, ಉದಾಹರಣೆ ಬೇಕು.
ಖಳನಾದಂತಹ ದಶಶಿರ ವೈದಂತಹ ಸೀತೆಯನ್ನು ತರುವುದಕ್ಕಾಗಿ ಆ ಖಳನನ್ನು ವಧಿಸಿದ್ದಾನಲ್ಲ, ಇದು ಧರೆಯಳು ಅಪಹಾಸ್ಯ ಎಂದದ್ದು ನಾನು.
ನಿನ್ನನ್ನು ಏನು ಅಂತ ಹೇಳಿದೆ?
ಏನು ಹೇಳ್ತೀಯ?
ಯಾತಕಿಂದು ನುಡಿವೆ ಮೂರ್ಖನೇ,
ನೀನಲ್ಲ,
ಯಾತಕಿಂದು ನುಡಿವೆ ಮೂರ್ಖನೇ, ಯಾತಕಿಂದ ನುಡಿವೆ ಮೂರ್ಖನೇ.
ಆ
ಯಾತಕ್ಕಿಂದು ನುಡಿವೆ ಮೂರ್ಖನೇ, ಯಾತಕ್ಕಿಂದು ನುಡಿವೆ ಮೂರ್ಖನೇ.
ಲೋಕಮಾತೆ ಸೀತೆ ಭುವನ ಖ್ಯಾತಿಯಾದಿ ಶಕ್ತಿ ಮೂಢನೇ.
ಅದು ಶಕ್ತಿ.
ಲೋಕ ಮಾತೆ ಸೀತೆ ಭುವನ ಖ್ಯಾತಿ ಜಾತಿ ಶಕ್ತಿ ಮೂಢನೇ.
ಮೂಲ ಪ್ರಕೃತಿ ಇವಳ ದಸೆಯಲ್ಲೇ.
ಖಳರ ನಿರ್ಮೂಲ ದೈವ ನೆವನದಿಂದಲೇ, ಖಳರ ನಿರ್ಮೂಲ ದೈವ ನೆವನದಿಂದಲೇ.
ತಾಳೆರ ಮೂರತಾರ ಮೂಲ ಪುರುಷ
ವಿಶ್ವಮೂರ್ತಿ
ತಾಳರ ಮೂಲ ಪುರುಷ ವಿಶ್ವಮೂರ್ತಿ ಅಗ್ನಿ ಜ್ವಾಲೆಯೊಳಗೆ ಪರಿಕೇಸಿಪನು.
ತಿಳಿ.
ಅಗ್ನಿ ಜ್ವಾಲೆಯೊಳಗೆ ಪರಿಕೇಸಿಪನು.
ಆಮೇಲೆ
ಸತಿಯನ ಮೇಲೆ ಕೂಡಿ ಮುಖವ ತಾಟಲು. ಸತಿಯ ಆಮೇಲೆ ಕೂಡಿ ಮುಖವ ತಾಟಲು. ಯಾತಕ್ಕೆಂದು ನುಡಿವೆ ಮೂಕನೇ. ಲೋಕಮಾತೆ ಸೀತೆ ಭುವನ ಖ್ಯಾತೆ ಜ್ಯೋತಿ ಶಕ್ತಿ ಮೂಢನೇ.
ವೀರಮಣಿ, ಜ್ಯೋತಿರ್ಮೇಧ ಎಂಬ ಹಾಗೆ ಪುರಕ್ಕೆ ಹೆಸರಿಸಿದೆ.
ಏನು? ಹಾ. ಹ್ಮ್.
ಜ್ಯೋತಿ ಅಂತ ಹೇಳಿದ್ರೆ ಬೆಳಕು ಅಂತ ಅರ್ಥ, ಮೇಧ ಅಂತ ಹೇಳಿದ್ರೆ ಬುದ್ಧಿಶಕ್ತಿ.
ಹೌದು. ಹಾ.
ಬುದ್ಧಿಶಕ್ತಿಯ ಮೇಲೆ ಬೆಳಕು ಚೆಲ್ಲುವುದು ಎಂಬ ಹಾಗೆ ಜ್ಯೋತಿರ್ಮೇಧ ಎಂಬ ಶಬ್ದಕ್ಕೆ ಅರ್ಥ.
ಹ್ಮ್. ಬುದ್ಧಿವಂತರೇ ಸೇರಿರುವಂತಹ ತಾಣ.
ನಿನ್ನ ಒಬ್ಬ ಮಗ ರುಕ್ಮಾಂಗ, ರುಕ್ಮ ಅಂತ ಹೇಳಿದ್ರೆ ಬಂಗಾರ ಅಂತ ಅರ್ಥ.
ಹೌದು. ಹಾ.
ಇನ್ನೊಬ್ಬ ಶುಭಾಂಗ, ಶುಭ ಅಂತ ಹೇಳಿದ್ರೆ ಒಳ್ಳೇದು ಅಂತ ಅರ್ಥ.
ಹ್ಮ್. ಹೌದು.
ನೀನು ವೀರಮಣಿ, ವೀರರಿಗೆಲ್ಲ ಮಣಿ ಸದೃಶನಾದವ ಅಂತ ನಿನ್ನನ್ನು ಮೂರ್ಖ ಅಂತ ಹೇಳಲಿಕ್ಕಾಗ್ತದ?
ಹಾ. ಹ್ಮ್. ಅಲ್ಲ, ಹೇಳು, ಮನಸ್ಸಿನಲ್ಲಿದ್ದದನ್ನು ಹೇಳಲೇಬೇಕು.
ಅದು ಪ್ರಶ್ನಾರ್ಥಕ.
ಹಾ.
ಯಾತಕ್ಕಿಂತೂ ನುಡಿವೆ ಮೂರ್ಖನೇ, ಮೂರ್ಖನೇ ಅಲ್ಲ, ಅಲ್ಲ ಮೂರ್ಖನೇ, ಪೂರ್ಣ ವಿರಾಮ ಅಲ್ಲ, ಮೂರ್ಖನೇ.
ಹ್ಮ್. ನನ್ನ ಮಾತು ಕೇಳುವಾಗ ನಿನಗೆ ಹಾಗೆ ಅನ್ನಿಸಿತು. ಅದು ಆಶ್ಚರ್ಯ ಚಿಹ್ನೆ ಇದ್ದರೆ ನನಗೆ ಆಶ್ಚರ್ಯ.
ಆಶ್ಚರ್ಯ ಚಿಹ್ನೆ.
ಹಾ.
ವೀರಮಣಿಯನ್ನು ನಾವು ಸುಜ್ಞಾನಿ ಅಂತ ಭಾವಿಸಿದ್ದು.
ಓ.
ಅಂತಹ ನೀನು ಒಬ್ಬ ಮೂರ್ಖರು ಮಾತಾಡುವ ಹಾಗೆ ಮಾತಾಡಿದ್ರೆ ಇದನ್ನು ಜ್ಯೋತಿರ್ಮೇಧ ಅಂತ ಹೇಳಬೇಕೋ ಅಲ್ಲ ವೀರಮಣಿ ಅಂತ ಹೇಳಬೇಕು?
ಹಾ. ನನ್ನನ್ನು ಮೂರ್ಖ ಅಂತ ಹೇಳದಿದ್ರೆ ನೀನು ಮಂಗಾಗುವುದಿಲ್ಲ ಅಂತ ಅರ್ಥ, ಗೊತ್ತಾಯ್ತಾ?
ಅಲ್ಲ, ಮಂಗಗಳೆಲ್ಲ ಹಾಗೆ ಹೇಳುವುದಂತ ಅರ್ಥವಾ?
ಮತ್ತೆಂತದ್ದು?
ನನ್ನನ್ನು ಮಂಗ ಅಂತ ಹೇಳುವಲ್ಲಿ ನನಗೆ ಏನು ಬೇಸರವೂ ಇಲ್ಲ.
ಹಾ.
ಯಾಕಿಲ್ಲ?
ಹ್ಮ್.
ನನಗೆ ಜಾತಿ ಅಭಿಮಾನ ಉಂಟು, ನನಗೆ ದೇಶಾಭಿಮಾನ ಉಂಟು, ನನಗೆ ಭಾಷಾಭಿಮಾನ ಉಂಟು.
ಅಲ್ಲ, ಬೇಕು. ಹಾ. ಹ್ಮ್.
ಹಾಗಾಗಿ ನನ್ನನ್ನು ಮಂಗನನ್ನು ಮಂಗ ಅಂತ ಹೇಳಿದ್ರೆ ನಮಗೆ ಏನೂ ಕೊರತೆ ಇಲ್ಲ, ನಮಗೆ ಸಂತೋಷ ಆಗ್ತದೆ.
ಮಂಗ ಒಂದು ನನ್ನನ್ನು ಮೂರ್ಖ ಅಂತ ಹೇಳಿದ್ರೆ ನನಗೂ ಬೇಸರ ಇಲ್ಲ.
ಹಾಗಿದ್ರೆ ನೀನು ಮೂರ್ಖನೇ?
ಅಲ್ಲ, ನಾನಲ್ಲ, ಮಂಗ ಹೇಳಿದ್ರೆ ಬೇಸರ ಇಲ್ಲ. ನಮ್ಮ ಆಸ್ಥಾನದಲ್ಲಿದ್ದವರು ಹೇಳಿದ್ರೆ ನನಗೆ ಬೇಸರ ಆದಿತ್ತು.
ಒಬ್ಬ ಮಂಗನೂ ನಿನ್ನನ್ನು ಮೂರ್ಖ ಅಂತ ಹೇಳ್ತಾನೆ ಅಂತ ಆದ್ರೆ ನಿನ್ನ ಪರಿಸ್ಥಿತಿ ಎಲ್ಲಿಗೆ ಮುಟ್ಟಿತು ಪುಣ್ಯಾತ್ಮ?
ಹಾ.
ಅದು ಕೂಡ ವೀರಮಣಿ.
ಹೌದು.
ಹಾಗಿದ್ರೆ ಯಾಕೆ ಹೀಗಾಯಿತು?
ಯಾಕೆ?
ರಾಮ ಅಂದ್ರೆ ಯಾರು, ರಾಮ ಹೇಗೆ ಅನ್ನುವುದು ನನಗೆ ಗೊತ್ತಾಗಲಿಲ್ಲ.
ಯಾರು? ಹ್ಮ್. ಹಾ.
ಅದನ್ನು ಹೇಳ್ತೇನೆ.
ಹ್ಮ್.
ರಾಮನಾಮ ಏನು ಅಂತ ಗೊತ್ತಾ ನಿನಗೆ?
ರಾಮ ನಾಮ ರಾಮ, ಮತ್ತೆ ರಾಮ.
ರಾಮ. ಅದರ ಅರ್ಥ ಏನು?
ಏನು?
ರಕಾರೋಚ್ಚಾರ ಮಾತ್ರೇನ ಮುಖ ನಿರ್ಯಾತಿ ಪಾತಕಂ ಪುನಃ ಪ್ರವೇಶ ದಿತ್ಯಾಚ ಮಕಾರಸ್ತು ಕವಾಟವ.
ಹ್ಮ್.
ರಾ ಅಂತ ಹೇಳುವಾಗ ನಮ್ಮ ಒಳಗಿರುವ ಪಾಪ ಎಲ್ಲ ಹೊರಗೆ ಹೋಗುತ್ತದೆ.
ಹಾ. ಹ್ಮ್.
ಮಾ ಅಂತ ಹೇಳುವಾಗ ತುಟಿ ಮುಚ್ಚಲ್ಪಡ್ತದೆ, ಹೊರಗೆ ಹೋದ ಪಾಪ ಒಳಗೆ ಬರುವುದಿಲ್ಲ.
ಹಾ. ಹ್ಮ್.
ಹಾಗೆ ಕವಾಟವಾಗಿ ಅದಲ್ಲಿ ಆ ಪಾಪವನ್ನು ಹೊರಗೆ ಆಗುತ್ತದೆ.
ಹಾ. ಹ್ಮ್.
ಮೊದಲೇ ಹೇಳಿದ್ದೇನೆ, ರಾಮ ಹುಟ್ಟುವುದಕ್ಕಿಂತ ಮೊದಲೇ ರಾಮನಾಮ ಹುಟ್ಟಿದೆ.
ಹಾ. ಹ್ಮ್.
ಮಾತ್ರ ಅಲ್ಲ, ನಿನ್ನ ದೇವ ಪರಮೇಶ್ವರನೇ ಒಂದು ಕಾಲದಲ್ಲಿ ಹೇಳಿದ್ದಾನಂತೆ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೆ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ.
ಹಾ. ಏನು? ಹ್ಮ್. ಸಾವಿರ ಹೆಸರುಗಳಲ್ಲಿ ಉತ್ತಮವಾದದ್ದು ರಾಮ.
ರಾಮ.
ಹಾ.
ಆ ಪರಮೇಶ್ವರ ಯಾವತ್ತೋ ಹೇಳಿದ ರಾಮನಾಮಕ್ಕೆ ಸಾಕಾರ ರೂಪವಾಗಿ ಹುಟ್ಟಿಕೊಂಡು ಬಂದವ ದಶರಥಾತ್ಮಜ ಕೌಸಲ್ಯಾನಂದನ ರಾಮಚಂದ್ರಮ.
ಹ್ಮ್. ಹಾ. ಹ್ಮ್. ಹಾ.
ಸಣ್ಣ ಪ್ರಾಯದಲ್ಲಿ ಯಜ್ಞ ಸಂರಕ್ಷಣೆಗೆ ಹೋದ, ತಂದೆ ಮಾತನ್ನು ಉಳಿಸುವಲ್ಲಿ ವನವಾಸ ದೀಕ್ಷೆಯನ್ನು ಕೈಗೊಂಡ ಸಂದರ್ಭ ಸೀತೆ ಛಾಯಾನುವರ್ತಿನಿಯಾಗಿ ಹೊರಟು, ಲಕ್ಷ್ಮಣ ಸೇವಕನಾಗಿ ಹೊರಟ.
ಹ್ಮ್. ಹಾ. ಹ್ಮ್. ಹಾ.
ಹಾಗೆ ಹೋಗಿ ಹೋಗಿ ಪಂಚವಟಿ ಕ್ಷೇತ್ರದಲ್ಲಿ ಇರುವಂತಹ ಸಂದರ್ಭ ಒಂದು ಚಿನ್ನದ ಬಣ್ಣದ ಜಿಂಕೆ ಕಂಡಿತು.
ಹ್ಮ್. ಹಾ. ಹ್ಮ್.
ಸೀತಾದೇವಿ ತನಗೆ ಬೇಕು ಅಂತ ಹಠ ಮಾಡಿದರು.
ಹಾ.
ರಾಮದೇವರು ಹೇಳಿದರು, ನೀನಾಗ ಹೇಳಿದೆಯಲ್ಲ ರಾಮನಿಗೆ ಜಿಂಕೆ ಯಾವುದು ಅಂತ ಗೊತ್ತಾಗಲಿಲ್ಲ, ರಾಮದೇವರಿಗೆ ಗೊತ್ತಾಗಿದೆ.
ಹ್ಮ್. ಹಾ.
ಗೊತ್ತಾಗಿ ಹೆಂಡತಿಯಲ್ಲೇ ಹೇಳಿದ್ದಾಳೆ, ಅದು ಮಾಯಕದ ಜಿಂಕೆ, ಮಾಯಾಮೃಗ, ಅದು ಬೇಡ, ಅದರಿಂದ ಅಪಾಯವಾಗುತ್ತದೆ ಅಂತ ಹೇಳುವಾಗ ಹಠ ಮಾಡಿದರು ಸೀತಾದೇವಿ.
ಹ್ಮ್. ಹಾ. ಹ್ಮ್. ಹಾ. ಹ್ಮ್.
ಒಂದೊಮ್ಮೆಗೆ ಜೀವಂತವಾಗಿ ತರುವುದಕ್ಕಾಗದೆ ಹೋದರೆ ಒಂದಾದರೂ ತನ್ನಿ, ಅದರ ಚರ್ಮದಿಂದ ಕಂಚುಕಿಯನ್ನಾದರೂ ನಾನು ಮಾಡ್ತೇನೆ.
ಹಾ. ಹ್ಮ್. ಹಾ.
ಆವಾಗ ರಾಮದೇವರಿಗೆ ಇಕ್ಕಟ್ಟು ಬಂದದ್ದು.
ಹ್ಮ್.
ಆಲೋಚಿಸು, ಸೀತಾದೇವಿ ಹೇಳಿದ್ದೇನು?
ಓ. ಏನು?
ರಾಮನಿಲ್ಲದ ಅಯೋಧ್ಯೆ ನನಗೆ ಕಾಡು, ರಾಮನಿರುವ ಕಾಡೇ ನನಗೆ ಅಯೋಧ್ಯೆ.
ಹಾ. ಹ್ಮ್.
ತನಗೆ ಬೇಕಾಗಿ ಸರ್ವಸ್ವವನ್ನು ಬಿಟ್ಟು ಬಂದಂತಹ ಒಬ್ಬಳು ಹೆಂಡತಿಯ ಮನದಪೇಕ್ಷೆಯನ್ನು ಈಡೇರಿಸದೆ ಹೋದರೆ ಅವ ಯಾವ ಕಾಲಕ್ಕೂ ಗಂಡನಾಗುವುದಿಲ್ಲ ಅಂತ ಹೇಳಿ ಲಕ್ಷ್ಮಣನನ್ನು ಸೇವೆಗಿರಿಸಿ ಹೋದಾಗ ಮಾರೀಚ ಹಾ ರಾಮ ಹಾ ಸೀತೆ ಎಂಬ ಹಾಗೆ ಸಾಯುವಾಗ ಹೇಳಿದ.
ಹಾ. ಹ್ಮ್. ಹಾ. ಹ್ಮ್. ಹಾ. ಹ್ಮ್. ಹ್ಮ್.
ಆವಾಗ ಸೀತಾದೇವಿ ಹೇಳಿದರು, ಲಕ್ಷ್ಮಣ ನಿನ್ನ ಅಣ್ಣನಿಗೆ ಅಪಾಯ ಒದಗಿದೆ, ಹೋಗಿ ನೋಡಿ ಬಾ.
ಏನು? ಹಾ. ಹ್ಮ್.
ಆಗ ಲಕ್ಷ್ಮಣ ಹೇಳಿದ, ಅತ್ತಿಗೆ ಇದು ರಾಮದೇವರ ಸ್ವರ ಅಲ್ಲ, ಇದು ರಕ್ಕಸರು ಸಾಯುವಾಗ ಹೇಳುವ ಸ್ವರ.
ಹಾ. ಹ್ಮ್. ಹಾ.
ಆಗ ಸೀತಾದೇವಿ ಒಂದು ಮಾತು ಹೇಳಿದರು, ಸರಿಯಾಗಿ ಕೇಳು, ನನ್ನ ಗಂಡನ ಸ್ವರವನ್ನು ನಾನು ಅರಿಯೇನೆ.
ಏನು? ಹೇಳ್ತೇನೆ. ಹಾ.
ಅಲ್ಲಿ ಕೂಗಿದ್ಯಾರು?
ಯಾರು ಕೂಗಿದ್ದು?
ಮಾರೀಚ.
ಹಾ.
ಇಲ್ಲಿ ಸೀತಾದೇವಿ ಹೇಳುವುದೇನು?
ಏನು?
ನನ್ನ ಗಂಡನ ಸ್ವರವನ್ನು ನಾನರಿಯೆ, ನನ್ನ ಗಂಡನ ಸ್ವರವನ್ನು ನಾನರಿಯೇನೆ.
ಹಾ.
ಈಗ ಕೂಗಿದ್ದು ರಾಮ ಅಲ್ಲ ಮಾರೀಚ ಅಂತ ನನಗೆ ಗೊತ್ತುಂಟು ಅಂತ ಸೀತಾದೇವಿ ಹೇಳಿದಾಗ ಲಕ್ಷ್ಮಣ ಹೋಗದೇ ಇದ್ದಂತಹ ಸಂದರ್ಭದಲ್ಲಿ ಕಠಿಣವಾದ ಮಾತನ್ನು ಹೇಳಿ ಲಕ್ಷ್ಮಣನನ್ನು ಹೊರಗೆ ಕಳುಹಿಸಿಕೊಟ್ಲು.
ಹ್ಮ್. ಹಾ. ಹ್ಮ್. ಹಾ.
ಯಾಕೆ ಕಳುಹಿಸಿಕೊಟ್ಲು?
ಯಾಕೆ?
ಆವಾಗ ಬಂದದ್ದು ರಾವಣ ಸನ್ಯಾಸಿ.
ಹಾ.
ಭಿಕ್ಷೆಯ ನೀಡ ದೇವಿ ಅಂತ ಹೇಳಿದ. ಆಗ ಸೀತಾದೇವಿ ಒಂದು ಮಾತು ಹೇಳಿದರು, ಲೇಸಾಯಿತಯ್ಯ ಸನ್ಯಾಸಿ, ನಿನ್ನ ದರ್ಶನದಿಂದ ನನ್ನ ಬೇಸರೆಲ್ಲವೂ ಅಳೆದು ಹೋಯಿತು.
ಏನಂತ? ಹಾ ಹಾ
ಇದು ನಿನ್ನಂತವರು ಅಂತ ಹೇಳಿದ್ರೆ ಜ್ಞಾನಿಗಳು ಆಲೋಚನೆ ಮಾಡಬೇಕಾದ ವಿಷಯ.
ಹೌದು.
ಗಂಡ ಅಪಾಯದಲ್ಲಿದ್ದಾನೆ, ಮೈದುನ ನೋಡುವುದಕ್ಕೆ ಹೋಗಿದ್ದಾನೆ, ನನ್ನ ಬಳಿಯಲ್ಲಿ ಯಾರೂ ಇಲ್ಲ.
ಹಾ ಹಾ
ಆವಾಗ ಬಂದ ಸನ್ಯಾಸಿಯನ್ನು ಕಂಡ ಸೀತೆ, ಲೇಸಾಯಿತಯ್ಯ ಸನ್ಯಾಸಿ, ನಿನ್ನ ಪಾದದರ್ಶನದಿಂದ ನನ್ನ ಬೇಸರವೆಲ್ಲವೂ ಕಳೆಯಿತು.
ಹಾ
ಸೀತೆಗಿದ್ದ ಬೇಸರ ಏನು?
ಏನು?
ಗಂಡ ಬರಲಿಲ್ಲ.
ಹಾ
ಹಾಗಿದ್ರೆ ಇವ ಬಂದಾಗ ಬೇಸರ ಕಳೆಯಿತು ಅನ್ನುವುದರ ಅರ್ಥ ಏನು?
ಏನು?
ಸೀತೆಗೆ ಇತ್ತು ರಾವಣನನ್ನು ಅಪಹಾರ ಮಾಡಬೇಕು.
ಓ, ಅದಕ್ಕೆ ಅಲ್ಲ. ಹಾ
ಸೀತೆ ಅಪಹಾರವಾಗದೇ ಇರ್ತಿದ್ರೆ ರಾವಣಾದಿಗಳ ಸಂಹಾರ ಮಾಡುವುದಕ್ಕೆ ರಾಮದೇವರಿಗೆ ಆಗ್ತಾ ಇರಲಿಲ್ಲ.
ಹಾ ಏನು?
ಆಗೊಂದು ಮಾತು ಹೇಳಿದೆ, ಹೆಂಡತಿಯನ್ನು ಉಳಿಸುವುದಕ್ಕೆ ಗಂಡನಾದವ ಅವರನ್ನು ಕೊಂದದ್ದು ಅಲ್ಲವೇ ಅಲ್ಲ.
ಹೌದು. ಮತ್ತೆ?
ಕೇವಲ ಸೀತೆಯನ್ನು ಬಿಡಿಸುವುದಕ್ಕಾಗಿ, ರಾವಣವನ್ನು ವಧಿಸುವುದಕ್ಕಾಗಿ ಲಂಕೆಗೆ ಪ್ರವೇಶ ಮಾಡಿದ್ದಲ್ಲ.
ಹಾ ಹ್ಮ್
ವನವಾಸ ದೀಕ್ಷೆಯನ್ನು ಕೈಗೊಂಡಂತಹ ಸಂದರ್ಭದಲ್ಲಿ ಅಲ್ಲಿರುವ ಋಷಿಗಳು ಬಂದು ಹೇಳಿದ್ದೇನು?
ಹಾ ಏನು?
ನಾವು ಮಾಡುವಂತಹ ಯಾಗಕ್ಕೆ ರಕ್ಕಸರಿಂದ ಉಪಟಳವಾಗುತ್ತದೆ.
ಹಾ
ಮೂರು ಮಂಡೆಯವನೊಬ್ಬ, 10 ತಲೆಯವನೊಬ್ಬ, ಹೀಗೆ ಬೇರೆ ಬೇರೆ ವಿಧವಾದಂತಹ ರಕ್ಕಸರು ನಮ್ಮ ಯಜ್ಞಕ್ಕೆಲ್ಲ ಕಂಟಕರಾಗಿದ್ದಾರೆ ರಾಮದೇವರೇ.
ಹಾ ಹಾ
ಹಾಗಾಗಿ ಯಜ್ಞ ಸಂರಕ್ಷಣೆಯನ್ನು ಮಾಡಬೇಕು ಎಂಬ ಹಾಗೆ ಹೇಳಿದಾಗ ಆ ಗೋಳಿಟ್ಟಂತಹ ಋಷಿಮುನಿಗಳಿಗೆ ಅಭಯವಾಕ್ಯವನ್ನು ಕೊಟ್ಟಿದ್ರು, ಶೀಘ್ರದಲ್ಲಿಯೇ ರಕ್ಕಸರನ್ನು ಕೊಲ್ತೇನೆ.
ಹಾ ಹಾ
ರಾಮದೇವರು ಅಯೋಧ್ಯೆಯ ಪೀಠವನ್ನು ಬಿಟ್ಟು ಬಂದದ್ದು ಅದೇ. ರಾಮನ ವ್ಯಾಪ್ತಿಯನ್ನು ಅಯೋಧ್ಯೆಗೆ ಮಾತ್ರ ಅಲ್ಲ, ಈ ಭೂಮಂಡಲವನ್ನೇ ಸಂಚಾರ ಮಾಡಬೇಕು, ಧರ್ಮಸ್ಥಾಪನೆ ಮಾಡಬೇಕು, ರಕ್ಕಸರ ನಾಶವಾಗಬೇಕನ್ನುವ ಉದ್ದೇಶದಿಂದಲೇ ಬಂದದ್ದು.
ಹಾ ಹಾ ಓಹೋ.
ಆ ರಾಮದೇವರ ಉದ್ದೇಶಕ್ಕೆ ಸೀತಾದೇವಿ ಪೂರಕವಾದದ್ದು.
ಹಾ
ರಾವಣನಿಂದ ಸೀತಾಪಹಾರವಾಗದೇ ಇದ್ರೆ ರಾವಣನನ್ನು ಕೊಲ್ಲುವುದಕ್ಕೆ ರಾಮದೇವರಿಗೆ ಒಂದು ಅವಕಾಶ ಸಿಗುವುದಿಲ್ಲ.
ಹಾ
ಹಾಗೆ ಪೂರಕಳಾಗಿ ಲಂಕೆಯನ್ನು ಸೇರಿ ಆಮೇಲೆ ಸಮುದ್ರಕ್ಕೆ ಸೇತುವೆಯನ್ನು ಬಲಿದು ರಾವಣಾದಿ ಕಳರನ್ನು ಸಂಹಾರ ಮಾಡಿತು.
ಹಾ ಹಾ
ಮತ್ತೆ ಹೇಳಿದೆ, ರಕ್ಕಸರ ಬಳಿಯಲ್ಲಿದ್ದಂತಹ ಹೆಣ್ಣನ್ನು ಸ್ವೀಕರಿಸಿದ.
ಹೌದು.
ಅಲ್ಲಿಯೇ ಒಂದು ಕಥೆ ನಡೆದಿತ್ತು, ನಾನಲ್ಲಿಯೇ ಇದ್ದೆ.
ಏನು? ಹಾ
ರಾವಣ ವಧೆಯ ನಂತರ ವಿಭೀಷಣ ದೇವ ಸೀತಾದೇವಿಯನ್ನು ಕರ್ಕೊಂಡು ಬಂದು ರಾಮದೇವರಿಗೆ ಒಪ್ಪಿಸಿದಾಗ ರಾಮದೇವರು ಮೊದಲು ಒಪ್ಪಿಕೊಳ್ಳಿಲ್ಲ.
ಹಾ ಹಾ
ಒಂದು ಮಾತು ಹೇಳಿದರು, ಸೀತೆ ಗಂಡನಾಗಿ ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದೇನೆ, ನಿನ್ನ ಮುಖವನ್ನು ನೋಡುವುದಕ್ಕಾಗುವುದಿಲ್ಲ, ಕಣ್ಣು ನೋವಿನವನಿಗೆ ಸೂರ್ಯಬಿಂಬವನ್ನು ಕಾಣುವುದಕ್ಕೆ ಹೇಗಾಗುವುದಿಲ್ವೋ ಹಾಗೆ ನಿನ್ನ ಮುಖವನ್ನು ನೋಡುವುದಕ್ಕಾಗುವುದಿಲ್ಲ, ನನ್ನ ಕರ್ತವ್ಯ ಮುಗಿದಿದೆ, ಯಾರ ಜೊತೆಯಲ್ಲಿ ಬೇಕಾದರೂ ಇರಬಹುದು, ಸುಗ್ರೀವನ ಜೊತೆ, ವಿಭೀಷಣನ ಜೊತೆ, ಲಕ್ಷ್ಮಣನ ಜೊತೆ ಇರಬಹುದು ಎಂಬ ಹಾಗೆ ಮುಖ ತಿರುಗಿಸಿದಾಗ ಸೀತಾದೇವಿಗೆ ರಾಮನ ಮನಸ್ಸು ಗೊತ್ತಾಯಿತು.
ಏನು? ಹಾ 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 ಹಾ
ಲಕ್ಷ್ಮಣನಲ್ಲಿ ಹೇಳಿದರು, ಚಿತೆಯನ್ನು ಸಿದ್ಧಪಡಿಸು. ಲಕ್ಷ್ಮಣ ಹಾಗೆ ಮಾಡಿದ.
ಹಾ
ನಾವು ನೋಡುತ್ತಿದ್ದ ಹಾಗೆ ದಗದಗನೆ ಉರಿಯುವಂತಹ ಬೆಂಕಿಗೆ ಸೀತಾದೇವಿ ಹಾರಿದರು. ಆ ಸಂದರ್ಭದಲ್ಲಿ ಅಗ್ನಿದೇವ ವೈಶ್ವಾನರ ಸೀತೆಯನ್ನು ಎತ್ತಿಕೊಂಡು ಬಂದು ಅವಳು ಮುಡಿದಂತಹ ಹೂವು ಬಾಡದ ಹಾಗೆ ರಾಮದೇವರಿಗೆ ಒಪ್ಪಿಸುತ್ತಾ ಒಂದು ಮಾತು ಹೇಳಿದ, ರಾಮ, ಸ್ವರ್ಗಲೋಕದಲ್ಲಿರುವ ಕಾಮಧೇನುವಿನ ಹಾಲಲ್ಲಾದರೂ ವಿಷವನ್ನು ಕಾಣುವುದಕ್ಕೆ ಸಾಧ್ಯ.
ಹಾ ಏನು?
ಸೀತಾದೇವಿಯ ಪತಿವ್ರತ ಧರ್ಮದಲ್ಲಿ ಯಾವುದೇ ಕೊಳಕಿಲ್ಲ. ಮಾತ್ರ ಅಲ್ಲ, ದಶರಥ ಚಕ್ರವರ್ತಿಗಳು ಸತ್ತವರು ಬಂದು ಹೇಳಿದರು. ಅಲ್ಲ, ಮೂರು ಮೂರ್ತಿಗಳು ಹೇಳಿದರು, ದೇವತೆಗಳು ಬಂದು ಹೇಳಿದರು. ಹಾಗಿರುವಾಗ ಅಗ್ನಿ ಪರೀಕ್ಷೆಯ ಮೂಲಕವಾಗಿ ತಾನು ಸೀತೆಯನ್ನು ಪರೀಕ್ಷಿಸಿ ಆಮೇಲೆ ಸ್ವೀಕಾರ ಮಾಡಿದ್ದಾನೆ. ಅಂದ್ರೆ ಸೀತೆಯೇ ಮೂಲ ಪ್ರಕೃತಿ, ರಾಮನೇ ಮಹಾವಿಷ್ಣು.